Belagavi DCC Bank ಚುನಾವಣೆಯಲ್ಲಿ ನಮ್ಮ ಪೆನಲ್ನ ಒಟ್ಟು 13 ಜನ ಜಯ ಸಾಧಿಸಿದ್ದು, ಬ್ಯಾಂಕ್ ಅನ್ನ ಮಾದರಿಯಾಗಿ ನಡೆಸಲಿ ಎಂದು ಆಶಿಸುತ್ತೇನೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Belagavi DCC Bank ಚುನಾವಣೆ ರಾಜ್ಯಾದ್ಯಂತ ಸುದ್ದಿಯಾಗಿತ್ತು. ಆದರೆ ಅದು ಇಂದಿನಿಂದ ಮುಗಿದ ಅಧ್ಯಾಯ. ಇನ್ನು ಹೊಸದಾಗಿ ಆಯ್ಕೆಯಾದ ನಿರ್ದೇಶಕರು ರೈತರ ಪರ ಕೆಲಸ ಮಾಡಲಿ, ಸರ್ಕಾರದಿಂದ ಬೇಕಾದ ಸಹಕಾರವನ್ನು ನೀಡಲು ನಾನು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ. ಬ್ಯಾಂಕ್ ಬೇಕಾದ ಸಲಹೆ, ಸಹಕಾರ ಸದಾ ನೀಡುತ್ತೇವೆ ಎಂದರು. ಈ ಚುನಾವಣೆಯಲ್ಲಿ ಸಾಕಷ್ಟು ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಆದರೆ ಜನರ ಆಶೀರ್ವಾದದಿಂದ ನಮಗೆ ಅಧಿಕಾರ ದೊರೆತಿದೆ. ಇನ್ನು ಅನಾವಶ್ಯಕ ಆರೋಪ ಮಾಡುವವರು ಮಾಡಲಿ, ಅದಕ್ಕೆ ನಮ್ಮ ಅಭ್ಯಂತರವಿಲ್ಲ ಎಂದರು. ಶಾಸಕ Lakshman Savadi ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, Lakshman Savadi ಅವರ ಹೇಳಿಕೆಗೆ ಆದ್ಯತೆ ನೀಡುವ ಅವಶ್ಯಕತೆ ಇಲ್ಲ. ಈಗಾಗಲೇ ನಮಗೆ ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆ ಮಾಡಲು ಜನರ ಬಹುಮತ ನೀಡಿದ್ದಾರೆ. ಇಂದು ಕೂಡ ನಮ್ಮ ನಿರ್ದೇಶಕರೊಂದಿಗೆ ಚರ್ಚಿಸಿದ್ದಾರೆ. ಆದರೆ ಅವರು ಇದರಲ್ಲಿ ಸಕ್ಸಸ್ ಆಗಿಲ್ಲ. ಇನ್ನು ರಾಮದುರ್ಗದಲ್ಲಿ ಅಶೋಕ್ ಪಟ್ಟಣ್ ಗೆಲ್ಲುತ್ತಿದ್ರು, ಆದರೆ ಅವರೇ ಸ್ಪರ್ಧೆಯಿಂದ ಹಿಂದೇಟು ಹಾಕಿದ್ದಾರೆ ಎಂದು ಹೇಳಿದ್ರು.
ಮತ್ತು ಮೊನ್ನೆ ಹಾರುಗೇರಾಗ ಏನೋ ಹೇಳಿದ್ರ ಚೀಟಿ ಇದೆ ಇಟ್ಟಿದೆ ಅಂತ, ಮತ್ತು ಅದು ಮುಗಿತಲ್ಲ, ಅದು ಕ್ಲೋಸ್ ಆಯಿತು.
4 ಎಕ್ಕ ಇದೆ ಅಂತ.
4 ಎಕರೆ ಇದೆ, ಇಲ್ಲಿ ಚೀಟಿ ಇದೆ ಅಂತ ಹೇಳಿದ್ರು, ಕ್ಲೋಸ್ ಆಯಿತು. ಅದಕ್ಕೆಲ್ಲ ಇದಕ್ಕೆ ಮುಂಚೆನೇ ಹೇಳಿದೆ, ಈಗಾಗಲೇ ಅಲ್ಲಿ ಒಂದು ನಾಲ್ಕೈದು ನಮ್ಮ ನಮ್ಮ ಸದಸ್ಯರನ್ನ ಕರ್ಕೊಂಡು ಅಲ್ಲಿ ಹೇಳ್ತಾ ಇದ್ರು, ನಾವೇ ಕೂಡಿ ಒಂದೇ ಮಾಡೋಣ, ಅವ್ರಿಗೆ ಯಾಕೆ ಶರಣ ಆಗ್ಬೇಕಂತ. ಈಗಾಗಲೇ ಈಗ ಒಂದು ತಾಸಿಂದ ಈಗಾಗಲೇ ಹೊಸ ತಳಿ
ಅಂದ್ರೆ ನಿಮ್ಮವ್ರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ ಸರ್ Lakshman Savadi ಅವರು?
ಸಂಪರ್ಕ ಇಲ್ಲ. ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಇರ್ತಾರೆ, ಅಲ್ಲಿ ರಿಸಲ್ಟ್ ಇದ್ದಲ್ಲಿ ಅಲ್ಲಿ ಹೋದಾಗ ಅವ್ರು ಹೇಳ್ತಾ ಇದ್ರಂತೆ ಒಟ್ಟಿಗೆ ಮಾಡೋಣ ಅಂತ. ಅದು ಚರ್ಚೆ ಬೇಡ ಅಂತ ನಾ ಹೇಳೋದು. ಅದು ಯಾವುದು ಕೂಡ ಸಕ್ಸಸ್ ಆಗೋದು, ಅದು ಚರ್ಚೆ ಬೇಡ, ಅನಾವಶ್ಯಕ.
ಸರ್, ಜಾತಿ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಿರ್ದೇಶಕ ಸ್ಥಾನ, ಇದು ಅಧ್ಯಕ್ಷ ಸ್ಥಾನ
ಈಗಾಗಲೇ ಮಾಡಲಿಕ್ಕೆ ಯಶಸ್ವಿ ಮಾಡಿದ್ರು, ಜಾತಿ ಟ್ರಂಪ್ ಕಾರ್ಡ್ ಮಾಡಲಿಕ್ಕೆ ಯಶಸ್ವಿ ಆಗಲಿಲ್ಲ ಅವರು, ಜನ ಅದನ್ನು ನೋಡೋದಿಲ್ಲ, ತಿರಸ್ಕಾರ ಮಾಡಿದ್ದಾರೆ. ಯಾರು ಒಳ್ಳೆಯ ಆಡಳಿತ ಕೊಡ್ತಾರೋ ಅವ್ರ ಪರವಾಗಿದ್ದಾರೆ ಅಷ್ಟೇ. ನೋಡಿ, ಅವ್ರಿಗೆ ಹೇಳಿದ್ದೀವಿ, ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ, ಈ ದಿವಸ ಅದನ್ನು ಹೊಂದಾಣಿಕೆ ಮಾಡಿ ನಿಮ್ಮನ್ನೇ ಮಾಡೋ ಅಂತ ಹೇಳಿದ್ದೀವಿ. ಮತ್ತು ನಿಮ್ಗೆ ಸ್ಟೇಟ್ಮೆಂಟ್ ಏನು ಕೊಟ್ಟರು ಅವ್ರ, ನಾ ಬಿದ್ದರೆ ಮಂತ್ರಿ ಸ್ಥಾನ ಹೋಗ್ತೈತೆ ನಿಮಗೆ ಹೇಳ್ಕೊ ಹೋದ್ರು ಅವ್ರು, ನಾ ಏನು ಮಾಡಲಿ ಅದಕ್ಕೆ? ಇಲ್ಲಿ ಒಂದೆರಡು ಸೋತಿದ್ರು ಕೂಡ ಮಂತ್ರಿ ಆಗ್ಬೋದು, ಅದೇನು ಆಗಬಾರ್ದು ಅಂತೇನಿಲ್ಲ. ಆದರೂ ಅವರು ಹೋಗಿ ತರಾತುರಿಯಲ್ಲಿ 3 ನಿಮಿಷ 3 ಗಂಟೆ 2 ನಿಮಿಷ ತಕ್ಕೊಂಡ್ರು. ಅದನ್ನು ಅಬ್ಜೆಕ್ಷನ್ ಮಾಡ್ಬೋದಿತ್ತು. ಆದರೆ ನಾವು ಹೇಳಿದ್ದೀವಿ 100% ಅವರೇ ಆಗ್ತಿದ್ರು, ಅವ್ರನ್ನೇ ಮಾಡ್ತಿದ್ವಿ ನಾವು. ಯಾಕಂದ್ರೆ ಅವ್ರ MLA ಅವ್ರೊಂದೇ ಕಣದಲ್ಲಿ ಇದ್ದರೆ ಅವ್ರು ಬಿಟ್ಟು ನಮ್ಗೆ ಬೇರೆ ಮಾಡಲಿಕ್ಕೆ ಆಪ್ಷನ್ ಇರಲಿಲ್ಲ. ಆದರೂ ಕೂಡ ಅವರು ಇದು ಕೋಆಪ್ರೇಟಿವ್ ಹೊಸದು, ನನಗೇನು ತಿಳಿತಾ ಇಲ್ಲ, ಆ ಕಡೆ ಜನ ಹೋಗ್ತಾರೆ, ಈ ಕಡೆ ಹೋಗ್ತಾರೆ, ಈ ಕಡೆ ಹೋಗ್ತಾರೆ, ನನಗೆ ತಿಳಿತಾ ಇಲ್ಲ, ಅದಕ್ಕೆ ವಾಪಸ್ ತೊಗೊಂಡು ಅಂತ ಹೇಳಿದ್ರು. ಅವರು ಉಳಿದಿದ್ರೆ ಇವತ್ತು 100ಕ್ಕೆ 100. ಅದು ಪತ್ರ ಬಂದಾಗ, ಎನ್ಕ್ವೈರಿ ಬಂದಾಗ ನೋಡೋಣ, ಅದು ಮುಗಿದು ಹೋದ ಅಧ್ಯಾಯ, ಅದನ್ನ ಈಗ ಚರ್ಚೆ
ಅಲ್ಲ, ವೈಯಕ್ತಿಕ ಹಿತಾಸಕ್ತಿ ಏನಾರ ಇದೆ ಅವ್ರಿಗೆ ಏನಂತ?
ಅದೇನು ಏನು ಬೇಕಾದ್ರೆ ಬರ್ರಿ, ಅದೇನು ಎನ್ಕ್ವೈರಿ ಆದ್ರೆ ಆಗಲ್ಲ, ಅದಕ್ಕೇನು ಸ್ವಾಗತ ಇದೆ, ಅದೇನು ಪ್ರಶ್ನೆ ಇಲ್ಲ.
ಸರ್, ಈಗ
ಅದು ಕೇಸ್ ಮುಗಿದು ಹೋಗಿದೆ, ಆ ಥರದ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ನೋಡೋಣ, ಅದು ಕಾನೂನು ಇದೆ, ಅದು ಕಾನೂನು ಸೋಮೋಟೋರ ಪೊಲೀಸರು ಕೇಸ್ ಹಾಕ್ತಾರೆ, ಇಲ್ಲಾಂದ್ರೆ ಯಾರು ಕೇಸ್ ಹಾಕಿ ಹಾಕ್ತಾರೆ. ಯಾಕಂದ್ರೆ ಅವರು ಇಡೀ ಜಾತಿ ನಿಂದನೆ ಮಾಡಿದರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನ್ವಯಿಸ್ತದೆ.
Ramesh Katti ಅವರು ಮುಗಿದ ಹೋದ ಪ್ರಕರಣ ಬಗ್ಗೆ ಮಾತನಾಡುತ್ತಿದ್ದಾರೆ. ಈ ಕುರಿತು ಅವರು ಎಲ್ಲಿಯಾದರೂ ದೂರು ನೀಡಲಿ, ಅದಕ್ಕೆ ಕಾನೂನು ಪ್ರಕಾರ ಉತ್ತರಿಸುತ್ತೇನೆ ಎಂದು ತಿಳಿಸಿದ ಸಚಿವರು, Ramesh Katti ಅವರು ಎಸ್ಟಿ ಸಮಾಜದ ಬಗ್ಗೆ ಅವಾಚ್ಯ ಶಬ್ದ ಬಳಸಿದ್ದರ ಬಗ್ಗೆ ಮಾತನಾಡಿ, ಈ ಕುರಿತು ಸಮಾಜದ ಮುಖಂಡರು ಈಗಾಗಲೇ ದೂರು ನೀಡುತ್ತಿದ್ದಾರೆ ಎಂದು ತಿಳಿಸಿದರು. Vinod Kolkar, KNN Kannada news, Belagavi.